ಹೊಟ್ಟೆ ಹಸ್ತದೇನು ಬಂಗಾರಿಗೆ? ಅಯ್ಯೋ ತಿನ್ನಿ ಬಂಗಾರ ತಿನ್ನಿ ಪನ್ನಿ ನೋಡಿ ತುಂಬ ತಿಂದ ಆಟ ಆಡಪ್ಪ, ಅಳಬಾರ್ದಾ? ತಿನ್ನಕತ್ತಿ ಏನಪ್ಪ? ಚಂದ ತಿನ್ನತೈತಿ ಇದು ಬಂಗಾರ ತಿನ್ರಿ ಪಪ್ಪ ತಿನ್ರಿ. ಕಟಾಣಿ ಗುಂಡ ಬಂಗಾರ ಗುಂಡ ನೀವು, ಕಾಶಿ ಗುಂಡ ಸಕ್ಕರೆ ಗುಂಡ ನೀವು. ತಡಿ ಅಪ್ಪ, ಚೆನ್ನಾಗಿ ಓದಿರ್ತೀನಿ, ತಂದು ಕೊಡ್ತಾ ಕುಡಿಯಕತ್ತೀನಿ ತಡಿರ್ಯಾ. ಸುಣ ಏ ಸುಣ, ಒಂದಿಷ್ಟು ನೀರು ತಗೊಂಬರ, ಹುಡುಗ ನೀರು ಬಿಡತ್ತದ ಕುಡಿಯಾಕ. ಹಾ ತಂದೆ ತಂದೆ ಅಕ್ಕ ತಂದೆ. ಈಗ ಯಾಕ ನೀರು ತೋ ತಳಗಿಡ ತೊಗೊಂಡು ಕುಡಿಸ್ತೀನಿ, ನಾ ಕೈ ಮುಸುರೆ ಜರ. ಹ್ಞೂ ಈಗ ತಗೋ ಯಾಕ ಇಲ್ಲಿ ನೋಡು. ಏನು ಮಾಡತ್ತೀರಪ್ಪ ನೀವು ಬಂಗಾರಿ? ನಮ್ ತಿನ್ನತ್ತೀರಿ ಅಪ್ಪ ನೀವು? ಬಟ್ಟೆ ತೊಳೆದಾಯ್ತಾ? ಹ್ಞೂ ಅವೇ ತೊಳೆದಾಕಿ ಬಂದು ನಿಂತಿದ್ದೆ, ನೀವು ಅದ್ರದ್ದು ಹಂಗ ನೀರು ತಂದು ಇಲ್ಲೇ ಬಂದಿ ನೋಡು. ಅತ್ತಿಯರಲ್ಲಿ ಹೋದ್ರೆ ಕಾಣವಲ್ರಲ್ಲ. ಯಾವ ಒಂದು ಕೊಡ ನೀರು ತರಕ್ಕೆ ಹೋಗಿದ್ದೆ, ಹಿಡ್ಕೊಂಡು ಕೂತ್ಕಿಸಿ ಇರತ್ನ ಓಡಾಡಿದ್ದೆಲ್ಲ ಹೋಗ್ಯಾರ. ಎಲ್ಲಿ ಹೋಗ್ತಾರ ಹೋಗಿ ಕಿಸಿದ್ರ ಇವ್ರ ಮನ್ಯಾಗ ಕುಂದಿರ್ತಾರ ಬರೇ. ಯಾಕೆ ಸರಿ ನೀವ ಕಲ್ಯಾಣ ಅಕ್ಕರ ಮನ್ಯಾಗ? ಇಲ್ಲ, ಅವ್ರು ಅಲ್ಲೇ ನೀರಿನ ಬಲ್ಲಿ ಗುಮ್ಮಿ ಬಲ್ಲಿ ಹಾಕಿದ್ರು ಅವರು. ನನ್ನ ಜೋಡ ಜಗಳ ಹತ್ತಿತ್ತಲ್ಲಿ, ಜಗಳ ಜಗಳ ಬಿಡಿಸ್ಕೊತ ನಿಂತಿದ್ರು ಅವರಲ್ಲಿ. ಹೌದಾ? ಯಾರ್ಯಾರು ಜಗಳ ಇಟ್ಟಾಯ್ತು ನೋಡವ. ಅಯ್ಯೇ ಹೌದವ, ಹೆಣ್ಮಕ್ಳು ಜಗಳ ಗಂಟಾಳಕಿ. ತೇರು ಊಟ ಮಾಡಿದ್ರೆ ಇಲ್ಲ, ನಾನು ಅಲ್ಲಿ ನಿತ್ಯ ತಡ ಆಗಿ ಬಂದೆ. ಉಂಡಾರೆಲ್ಲ ಗೊತ್ತಿಲ್ಲ, ನಾನು ಉಂಡ್ರಿ ಅಂತ ಕೇಳೇ ಇಲ್ಲ ಅವ್ರಿಗೆ. ಟೈಮ್ ಮೀಟಾಗದ ಈಗ. ಹ್ಞೂ ಟೈಮ್ ನಾನು ನೋಡಿಲ್ಲ. ಮುಂಜಾನೆ ಇಟ್ಟು ನಾಷ್ಟ ತಿಂದು ಹೋಗ್ಯಾರ, ಇನ್ನೂ ಉಳ್ಳಕ್ಕೆ ಬರ್ಲಕ್ಕಿಲ್ಲ ಅವರು. ಅವ್ರು ಮುಂಜಾನೆ ನಾಷ್ಟ ಮಾಡ್ತೀನಿ, ನಾ ಎಲ್ಲಿಗೆ ಹೋಗಿದ್ದೆ? ಮನ್ಯಾಗ ಇದ್ದಿದ್ದಿಲ್ಲ. ನೀ ಜಳಕಕ್ಕೆ ಹೋಗಿದ್ದಿ, ಅವಾಗ ನಾಷ್ಟ ತಿಂದು ಹೊರಗೆ ಹೋದ್ರು ಅವ್ರು ಚಹಾ ಕುಡಿದು. ಕೂತರ ಕುಂದ್ರೆ ಹಿಂಗ್ಯಾಕೆ ನಿಂತಿದೆ ಕಡ ಕಾಲು ನುಸ್ತಾವಿಲ್ಲ. ಏನು ಕುಂದಿರ್ತೇವೆ ಇಟ್ಟತನ ಬಟ್ಟೆ ಬಳ್ದಾಕಿನೆಲ್ಲ ಮೈ ಸ್ವಲ್ಪ ತೊಯ್ದಂಗೆ ಆಗ್ಯದ, ಹಿಂಗಾಗಿ ಕುಂದ್ರಂಗೆ ಆಗಲ್ಲ ಮೈ ತೊಯ್ತಂದ್ರೆ. ನೀರು ನೋಡಿ ಬಟ್ಟೆ ತೊಳ್ದಾಕು, ಮೊದಲೇ ಬ್ಯಾಚ್ಗೆ ನೀರು ಸಿಗಲ್ಲಾಗ್ಯದ. ಬಾಟಿ ಒಂದ್ಸತಿ ಭಾಳ ಇರ್ತಾವ, ಒಂದ್ಸತಿ ತೊಡೆ ಇರ್ತಾವ, ಮತ್ತು ನೀರು ಖರ್ಚಾಗುವೆ. ಬಾಟಿ ಭಾಳ ಇರ್ತಾವ ಖರೆ, ನೋಡಿ ಕಿಸಿದ್ರೆ ಬಳಸ. ಯಾಕಂದ್ರೆ ಅಲ್ಲಿ ನೀರಿಗೆ ನೋಡಿ ಇವತ್ತು ಬರೋಬ್ಬರಿ ಒಂದು ಕೊಡ ಸಮಯದಿಂದ ದೇಡ್ ತಾಸು ನಿಂತರು ನೀರು ಒಂದು ಕೊಡ ನೀರು ಬಿಡ್ಲಕ್ಕ ಇರಲಿ ಯಾರು. ಅದಕ್ಕೆ ಹಿಂಗಾಗಿ ನೀರು ಭಾಳ ತಿಪ್ಪಲದ ಬ್ಯಾಸಿ ಮುಗಿತಾನ. ಹ್ಞೂ ಹ್ಞೂ ಯಾಕಂದ್ರೆ ಹುಡುಗರು ಅರಿಬಿ ಇರ್ತಾವಲ್ಲ, ಈ ಹುಡುಗರು ಮತ್ತು ಹುಚ್ಚಿ ಅರಿಬಿ ಅವು ಇವು ಇರ್ತಾವ, ಹಿಂಗಾಗಿ ನೀರು ಸ್ವಲ್ಪ ಭಾಳ ಆಗ್ತಾವ. ಏನು ಮಾಡೋದನಿ ಅಂದಂಗೆ ಅಣ್ಣಾರು ಬಂದು ಉಂಡು ಹೋದ್ರ? ಇನ್ನೂ ಬಂದಿಲ್ಲ ಅವರು. ಯಾಕೆ ಬರೋರು, ಯಾಕೆ ಹೊತ್ತಾಗ್ಯದ ಇವತ್ತು ಅವ್ರದ್ದು? ಯಾಕೆ ಇವನು ನಮ್ಮವನು ಬರೋ ಇನ್ನೂ ಬಂದಿಲ್ಲ, ಅದಕ್ಕೆ ಕೇಳ್ದೆ. ಮತ್ತೆ ಉಣ್ಣೋರ್ದು ಹೆಂಗಾರ ಅಲ್ಲಿವ ಮಾಡೋರ್ದಾಗ ನಾವು ಗೋಜ ಅದ್ರಾಗ ಒಣಗಿದಂತೂ ತೀರಾ ಕುತ್ತಿಗೆ ಚುಗಳಂಗ ಜನ ಒಣಗಿ ಕಾಲಾಗ ಬಾಯ ಮಣ್ಣು ಹಾಕ್ಲಿ. ಒಂದು ಬ್ಯಾಳಿ ಮಾಡೇನಂದ್ರೆ ಒಂದಿನ ತರಕಾರಿ ಮಾಡೇನಂದ್ರೆ ಒಂದು ಅದು ಇರುದಿಲ್ಲ, ಒಂದು ಇದು ಇರುದಿಲ್ಲ, ಸಾಕಾಗಿ ಹೊಕ್ಕದ ಒಣಗಿ ಕಾಲಾಗ ಕುತ್ತಿಗೆ ಚೋಳಂಗಾತದ ನನಗಂತೂ ಒಣಗಿ ಕಾಲಾಗ. ನಾಳೆಗೆ ಅದೆಲ್ಲ ಸಂತೆ ಅದ, ಅತ್ತೆ ಏನು ತರ್ತಾರೆ ಏನು ಬಿಡ್ತಾರೋ ಗೊತ್ತಿಲ್ಲ. ಕಾಯಿಪಲ್ಯ ಅದು ಬಕ್ಕತ್ತಂದ್ರೆ ಪಾಡಕ್ಕದ ಮತ್ತು ಏನು ಮಾಡ್ತಾರನ, ಬರೀ ಬ್ಯಾಳಿ ತೊಗೊಂಡ ಬರ್ತಾರ ಅವರಂತೂ. ಮೊನ್ನೆ ಮಾಮಾರ್ ತಂದದ್ದು ನುಗ್ಗಿಕಾಯಿ ತೋಟದಾಗ ಹರ್ಕೊಂಬಂದಿರಲ್ಲ ನೀನು, ನಾವು ಅಲ್ಲೇ ಅದಾವ ನುಗ್ಗಿಕಾಯಿ, ಸೋಸೆ ಇಲ್ಲ ಅವಕ್ಕರ್ನ. ಅಯ್ಯ ಎಲ್ಲಿ ತಂದಿರ? ಯಾವತ್ತು ನೋಡೇ ಇಲ್ಲ ನಾನು, ನೋಡಿನ ನಾರ ಅದನ್ನ ನುಗ್ಗಿಕಾಯಿ ಸುಲಿದಿತ್ತಿದ್ದೆ. ತಂದ್ರೆ ತರ್ತೀನಿ ತಡಿ, ಯಾವ್ದಾರು ಸುಲಿಯಾಕಾತದ ಈಗ. ತೊಂಬ ಮತ್ತೆ ಮತ್ತೆ ನೋಡ ಮಧ್ಯಾಹ್ನಕ್ಕೆ ಏನದ ಇಲ್ಲ, ಮಧ್ಯಾಹ್ನಕ್ಕಂತೂ ಮಾಡಿ ನೀ ಅಡ್ಗೆ ಸಂಜೆಕರ ಹಾಕೈತೆ ಸಾರು ಗೀರು ಮಾಡಕ್ಕೆ ನುಗ್ಗಿಕಾಯಿ ಸಾರು ತೊಗರಿಬೇಳೆ ಸಾರು. ಹ್ಞೂ ನುಗ್ಗಿಕಾಯಿ ಹಾಕಿ ತೊಗರಿಬೇಳೆ ಸಾರು ಮಾಡಿದ್ರೆ ನನಗೆ ಚಂದ ಆಕ್ಕದ ನಿನ್ನ ತಂಗುಡು ಹೊಟ್ಟೆ. ಅದಕ್ಕೆ ತೊಂಬ ತೊಂಬ ಸುಲಿ ಹೋಯ್ತಾರ್ಲೆ.
ತೊಂಬೋಗಿ ಇಲ್ಲೇ ಇಬ್ರು ಕೂಡಿ ಆದ್ರೆ ಒಂದು ಎರಡು ಸಲ ಮತ್ತೆ. ಹ್ಞೂ ಕಿಡ್ಲೆ ಕೊಯ್ದಿಟ್ಟಿದೆ, ಎಲ್ಲಿಟ್ಟೆ ನೋಡಿ ಇದ್ರಾಗ ಇಟ್ಟಿನೇನು ಮತ್ತೆ. ಹ್ಞೂ ಕಿಲ್ಯಾವ ತೊಗೊಂಡು ಬಾಯಮಣ್ಣು ಎಂಥ ನೀರು ಕುಡಿದ್ರೇನು ಬಾಯಮಣ್ಣು ಯಾಕನ ಗಂಟ್ಲ ಕೆರಸಕತ್ತದ. ಬಿಸಿ ನೀರು ಕುಡಿದ್ರು ಇಲ್ಲ, ತಣ್ಣೀರು ಕುಡಿದ್ರು ಇಲ್ಲ, ಕೆಮ್ಮ ಮಾತ್ರ ಹೋಗಲ್ತು, ಹೊಟ್ಟೆ ಗಂಟ್ಲು ಕೆರಸೋದು. ಏನು ಮಾಡೋದು ಬಿಡಿವ ಬಾಯಮಣ್ಣು. ಆ ಇಂಜೆಕ್ಷನ್ ಏನು ಕರೋನಾ ಇಂಜೆಕ್ಷನ್ ಮಾಡಿಸ್ಕೊಂಡಿದ್ದು ಮನುಷ್ಯಾಗ ಇದನ್ನೇ ಆಗ್ಯದ. ಅಯ್ಯ ಕೊಯ್ದೆ ಇಟ್ಟಿಯಲ್ಲ ಮತ್ತೆ ಅವು ಸುಲ್ದಿ ಏನು ಬರೀ ಕೊಯ್ದಿಟ್ಟಿಯ? ಏಮ್ಮ ನಿನ್ನೆ ಸುಲಿಬೇಕಂತ ಕೂತಿದ್ನೇವ, ಅದು ಏನ ಕೆಲಸ ಮಾಡಕ್ಕೆ ಹೋದೆ ಬಿಟ್ಟು ಹಂಗೆ ಕೊಯ್ದು ಇಟ್ಕೇಸಿಂದ್ರ ಅವು ಸುಲ್ದಿಲ್ಲ, ಹಂಗೆ ಕೊಯ್ದು ಕಿಸಿ ಇಟ್ಬಿಟ್ಟಿನಿ. ಅವು ತಾಜಾ ಇದ್ದಾಗ ಸುಲಿತಿರ್ತೀಯಲ್ಲ ಚಂದ ಬರ್ತಾವೆ ಸಿಪ್ಪಿ, ಅವು ಒಣಗಿದ ಮ್ಯಾಗ ಸುಲಿಯಾಕ ಹೋದ್ರೆ ಬರೋದಿಲ್ಲ, ಪೂರ್ತಿ ಒಳಗಿಂದೆಲ್ಲ ಅರ್ಧಕ್ಕರ್ಧ ಇದನ್ನೇ ಬಂದ್ಬಿಡ್ತದೆ. ಹ್ಞೂ ನಿನ್ನೆ ತಂದ್ರೆ ಏನಿನ ಇಲ್ಲ, ತಾಜಾನೇ ಅದ ನೋಡು. ಅರ್ಬಿ ಹೊಚ್ಚಿಟ್ಟಿದೆ ನಾನು ತೊಯ್ಸಿ ಕಿಸಿದ್ರೆ ಅದ್ರ ಮ್ಯಾಗಿಟ್ಟು ತಾಜಾ ಅದಾವ. ಏ ಹುಡುಗ್ರೆ ಹಿಂಗ್ಯಾಕ ನಿಮ್ಮ ಚಂದ ಆಡೋಬಿಡ್ಕಿಸಿ ಯಾಕೆ ಹೊಡಿರ್ತೀರಿ? ನಿಮ್ಮ ಬಳ್ಕೊಂಡು ಹೋಗ್ಲಿ, ಚಂದ ಆಟ ಆಡಿ ಸುಮ್ಮ ಯಾಕೆ ಹೊಡಿರ್ತೀರಿ ಒಬ್ರಿಗೊಬ್ರು? ಬಂದ್ರಲ್ಲ ಎಲ್ಲಿಗೆ ಹೋಗಿದಾರ ನೆಟ್ಟ ತಿಂತಾನ. ಬಂದ್ ನೋಡಿ ಈಗ ಒಂದ್ ಜನ ಕೂತೀವಿ, ಕೆಲಸ ಬಯ್ಯ ಕೆಲಸ ಬೇಡನ ಕುಂದಿರ್ತೀರಿ ಅಲ್ಲ ಅಂತಾರೋಡ. ಮತ್ತು ಅನ್ನೋರೇ ಅಲ್ಲ ನಮ್ಗೆ ಕುಂದ್ರಿಸಿ ಕೆಲಸ ಮಾಡ್ತಾರೆ ಅದಕ್ಕೆ ಹತ್ತಾರ ಅವ್ರು ಹಂಗೆ. ಯವ್ವ ನಮ್ಗೆ ಕುಂದ್ರಿಸಿ ಕೆಲಸ ಮಾಡಿ ಮಾಡ್ತಿದ್ರಂದ್ರೆ ದೂರ ಇತ್ತು ಬಿಡು ಇವ್ರದೇನು ದೂರ ನಿಂದ್ರು ಓಡ್ತಿದ್ಲ, ನೀರು ಕುಡ್ಕೊಡ್ತಿದ್ಲ ಅವ್ರು ನಮಗೆ. ಕೇಳ್ತೇನು ಹಚ್ಚಿ ಇದ್ರ ಬಾಯ ಮಣ್ಣು ಬಂದು ಬಂದು ಇಲ್ಲಿ ಹಡ್ಡಾಡಿ ಮಕ್ಕೋತಂದು ಇರು ಬಳ್ಕೊಂಡು ಹೋಗ್ಲಿ, ಹಚ್ಚಿ ಹಚ್ಚಲಿ ಎಲ್ಲಿ ಜಾಗಿಲ್ಲ ನೀನು ಬಳ್ಕೊಂಡು ಹೋಗ್ಲಿ. ನೋಡು ಆ ಮೂಕ್ ಪ್ರಾಣಿಗಳು ಸುಮ್ಮನೆ ಮನ್ಕೊಳಕ್ ಬಿಡಂಗಿಲ್ಲ ಅಂದ್ರೆ ಮನೆ ಮುಂದೆ ಎಂಥ ಹೆಣ್ಮಗಳು ಇದ್ದಿರ್ಬೇಕತ್ತೀನಿ ನಮ್ಮ ಅತ್ತೆ. ನಡೀತದ, ಅವ್ರು ಏನು ಮಾಡಿದ್ರು ಅವ್ರು ಒಳ್ಳೆಯವ್ರು ಇರ್ತಾರ, ಈ ಕಡೆಯವ್ರು ಕೆಟ್ಟವ್ರು ಇರ್ತಾರ. ನೀನ ಈ ಜನ್ಮದಾಗ ಇವಕ್ಕೆ ಬುದ್ಧಿ ಬರಲ್ಲ ನಿನ್ನ. ಅಯ್ಯಯ್ಯ ಯಾರು ಹೊತ್ತಿತ್ತಿ ನಾ ಊಟನೇ ಮಾಡ್ಸೋದಾಗಿಲ್ಲ ನಿಮ್ದು? ಅಯ್ಯ ಅವು ಸಣ್ಣ ಮಕ್ಕಳವ್ರಿ, ನಮ್ಮಂಗೇನು ದೊಡ್ಡವ್ರೆ ಗಪ್ಪ ಗಪ್ಪ ತಿನ್ಸಿ ಎದ್ದು ಹೋಗ್ಯ ನನಗೆ. ಅಯ್ಯ ಸಣ್ಣ ಮಕ್ಕಳವ್ರಿಗೆ ಗಪ್ಪ ಗಪ್ಪ ತಿಂದು ಹೋಲಕ್ಕಂತಂದ್ರೆ ಅವೇನು ಕಂಡಪಟ್ಟಿ ನಮ್ಮಂಗೇನು ಹೆಡಿಗಟ್ಲೆ ತಿಂತಾವ? ತಿನ್ನೋದು ಒಂದು ಈಟಲ್ಲ ಅವು ಚೌಕ್ ತಿನ್ಸಾಕೇನದ ಈಟ ತಿಂತಾನ ಮಾಡೋದ. ಮತ್ತು ಮಾತಾಡಿ ಏನ್ರ ಒಂದು ಮಾತಂದ್ಗಳೇ ಮಾತು ಹೊಳ್ಳೆ ಹೊಳ್ಳೆ ಮಾತಾಡೋದು ನನಗೆ. ಅನ್ನಕ್ಕೆ ನಾ ಏನಂದಿರ್ಬೇಕು ನಿಮ್ಗೆ? ಬರೇ ಇದೇ ಐತ್ರಿ ನಿಮ್ದರೆ. ಹೌದವ ನಾನು ಬರೇ ಇದೇ ಇರ್ತಾರೆ ಟಿಕಾಸದೆ ಮತ್ತೆ ಕೆಲಸ ಬಗಸಿ ನಾನು ಇದೇ ಮಾಡ್ಕೋತೇನೆ ಕುಂದಿರ್ತೀನಿ ಚಂತನ ಮನ್ಯಾಗ. ನಾ ಇದೇ ಮಾಡ್ತೀರಿ ಹೇಳಿ ಏನ್ರಿ ಬರೇ ಹಿಂಗೆ ಮಾತಾಡ್ತೀರಿ ನೋಡ್ರಿ ಅತ್ಯಾರ ನೀವಂತೂ. ಅದು ಹೋಗ್ಬಿಡ್ರಿ ಅತ್ಯಾರ, ಊಟ ಮಾಡಕತ್ರಿ ಬರ್ರಿ. ಏನು ಮಾಡ್ರಿ ಊಟಕ್ಕೆ? ಊಟಕ್ಕೆ ರೊಟ್ಟಿ ಮಾಡ್ಯದ್ರಿ, ಇಟ್ಟು ತೊಗರಿ ಬೇಳೆ ಸಾರ, ಇಟ್ಟು ಪಲ್ಯ ತಳಸೇವ್ರಿ, ಕಿರ್ಸಲಿ ಪಲ್ಯ. ರೊಟ್ಟಿ ಒಂದು ಮುಂಜಾನೆ ಸೂರ್ಯ ಹೊಂತುಟ್ರೆ ಮಾಡಿರ್ತೀರಿ, ಮಧ್ಯಾಹ್ನ ಉಣ್ಬೇಕಾರೆ ಬಾಯಾಗ ನುಡಿಯೋದಿಲ್ಲ ಬಿಡೋದಿಲ್ಲ ಅವು ನಮಗೆ. ಉಣ ಟೈಮ್ ಮಾಡಿ ಕೊಟ್ರೆ ಬಿಸಿ ಬಿಸಿ ಒಂದಾಡ್ತಿರ್ತೀವಿ, ಏನಿಲ್ಲ ಕೇಳೇ ಬ್ಯಾಡ್ರಿ ಅದು ಏನು. ಮತ್ತೆ ಇವೆಲ್ಲ ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಉಂಡು ಅದು ಮಾಡಿ ಮತ್ತು ಇಟತ್ನೆ ಮಾಡ್ಕೋದು ಕೂತ್ರೆ ಹೆಂಗ್ರಿ? ಅವ್ರು ಮುಂಜಾನೆ ಹೋಗೋರೇನು ಉಪವಾಸ ಹೋಗ್ಬೇಕ್ರೆ? ಹ್ಞೂ ಅವ್ರ ಪುಟ್ಟೆ ಕಗಟೆ ಮಾಡಿ ಕಿಸ ಮಾಡಿ ಬಿಡ್ಬೇಕು. ಇಂದಾಣ ಸೇರಿದ ಮಧ್ಯಾಹ್ನ ನೋಡಿಗೆ ಏನದ ಮಧ್ಯಾಹ್ನಕ್ಕೆ ಏನದ ಮಾಡ್ಬೇಕು. ಹ್ಞೂ ನಾವು ಮನುಷ್ಯರಲ್ಲ, ಬಿಸಿಲು ಅನ್ನಂಗಿಲ್ಲ ಬೆಂಕಿ ಅನ್ನಂಗಿಲ್ಲ, ಎಡ್ಡು ಹೊತ್ತು ಹೊಲ ಮುಂದೆ ಕುಂದ್ರಂತ ಆರಾಮಾಗ. ಯಾರು ಉಣ್ಲಕತ್ರಿ ಬಾಯಾಗ ಜೋರ ಮಾತಾಡ್ರಲ್ಲ. ಏನು ಅಂದಿಲ್ರಿ, ನಾಳೆಯಿಂದ ಹಂಗೆ ಮಾಡ್ತೇವೆ ಬರ್ರಿ ಉಣ್ ಬರ್ರಿ, ಹ್ಯಾಕ್ ಕೊಡ್ತೀನಿ.